Hi hello friends, welcome back my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡ ಬನ್ನಿ. ಇವತ್ತು ಮಕರ ಸಂಕ್ರಾಂತಿ ಹಬ್ಬ. ಎಲ್ರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ವರ್ಷದ ಮೊದಲನೇ ಹಬ್ಬ ಇದಾಗಿರುತ್ತೆ. ಸೊ ನಮ್ಮ ಹಳ್ಳಿಯಲ್ಲಿ ತುಂಬ ಸಿಂಪಲ್ಲಾಗಿ, ಅದು ನಮ್ಮ ಮನೆಯಲ್ಲಿ ನಾವು ಸಿಂಪಲ್ಲಾಗಿ ಮಾಡೋದು, ಅದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸಿಂಪಲ್ಲಾಗಿ ರಂಗೋಲಿನೆಲ್ಲ ಬಿಡಿಸಿದ್ದೀನಿ ನೋಡಿ. ಬೆಳಿಗ್ಗೆ ಎದ್ದು ಫಸ್ಟು ಕೆಲಸ ಮಾಡೋದೇ ಅಂಗಳನೆಲ್ಲ ಗುಡಿಸಿ ರಂಗೋಲಿ ಹಾಕಿ ಸ್ನಾನಕ್ಕೆ ನೀರು ಕಾಯಿಸ್ಬೇಕಲ್ವ, ಅದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಸ್ನಾನ ಮಾಡಿಕೊಂಡು ಎಲ್ಲ ಕೆಲಸನ ಸ್ಟಾರ್ಟ್ ಮಾಡಬೇಕು. ಈಗ ತೋಟದಿಂದ ಹೂ ತೊಗೊಂಬಂದಿದ್ರು, ಪೂಜೆಗೆ ಕಟ್ಟೋಣ ಅಂತೇಳ್ಬಿಟ್ಟು ಕಟ್ತಾ ಇದ್ದೆ. ಈ ಒಂದು ಬ್ಲಾಗ್ ತುಂಬಾ ಸಿಂಪಲ್ ಆಗಿರುತ್ತೆ. ಈಗ ನಾನು ಎಳ್ಳು ಬೆಲ್ಲಕ್ಕೆ ರೆಡಿ ಮಾಡ್ಕೋಬೇಕು. ಸ್ನಾನ ಮಾಡ್ಕೊಂಬಂದು ಪೂಜೆಗೆ ಎಲ್ಲನೂ ರೆಡಿ ಮಾಡ್ಕೋಬೇಕು. ಬೆಲ್ಲ ಕಟ್ ಮಾಡೋದೇ ಒಂದು ರಿಸ್ಕಿ, ಅದನ್ನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಎಳ್ಳು ಬೆಲ್ಲ ಎಲ್ಲ ರೆಡಿ ಮಾಡಿ ನೆಕ್ಸ್ಟ್ ನಾನು ಅಡುಗೆ ಪ್ರಿಪೇರ್ ಮಾಡಬೇಕು. ಸಂಕ್ರಾಂತಿ ಹಬ್ಬಕ್ಕೆ ನಾರ್ಮಲಾಗಿ ಖಾರ ಪೊಂಗಲ್ಲು, ಸಿಹಿ ಪೊಂಗಲ್ ಮಾಡ್ತಾರೆ. ಬಟ್ ಈ ಸಲ ನಾನು ಒಬ್ಬಟ್ಟು ಮಾಡಿದ್ದೀನಿ. ಇದೇ ಫಸ್ಟ್ ಟೈಮ್ ನಾನು ಒಬ್ಬಟ್ಟು ಮಾಡ್ತಾ ಇರೋದು ಸಂಕ್ರಾಂತಿ ಹಬ್ಬಕ್ಕೆ. ಸಲ ಸಲ ನಾನು ಪೊಂಗಲ್ ಮಾಡ್ತಿದ್ದೆ, ಬಟ್ ಈ ಸಲ ಯಾರೋ ಗೆಸ್ಟ್ ಬರ್ತಾರೆ ಅಂತ ಹೇಳಿದ್ರು. ಸೊ ಹಾಗಾಗಿ ಒಬ್ಬಟ್ಟು ಮಾಡಿದ್ದು.
ನೋಡಿ, ಎಲ್ಲ ರೆಡಿಯಾಗಿದೆ, ಎಲ್ಲ ಕಲಸಿಟ್ಟಿದ್ದೀನಿ ಬೀರೆಳ್ಳನ್ನೆಲ್ಲ. ಪೂಜೆ ಎಲ್ಲ ಮುಗಿಸಿ ಆಮೇಲೆ ಸಂಜೆ ಕಡೆಯಿಂದ ಎಳ್ಳು ಬರಬೇಕು. ಈಗ ಒಬ್ಬಟ್ಟಿಗೆ ರೆಡಿ ಮಾಡ್ಕೋಬೇಕು. ನಾನು ಬೇಳೆ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಅಡುಗೆ ಮಾಡೋದಕ್ಕೆ ಕಿಚನಿಗೆ ಬಂದಿದ್ದೀನಿ. ಈಗ ಬೇಳೆನ ಹಾಕ್ತಾಯಿದ್ದೀನಿ ಒಬ್ಬಟ್ಟು ಮಾಡೋದಕ್ಕೆ. ನಾನು ಎರಡು ಥರ ಬೇಳೆನ ಮಿಕ್ಸ್ ಮಾಡಿ ಒಬ್ಬಟ್ಟು ಮಾಡ್ತೀನಿ. ತೊಗರಿಬೇಳೆ ಮತ್ತು ಕಡಲೆಬೇಳೆ ಎರಡೂ ಒಂದೇ ಥರ ಬೇಳೆನ ಮಿಕ್ಸ್ ಹಾಕ್ಬಿಟ್ಟು ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಬಟ್ ಈ ಥರ ಎರಡು ಥರ ಬೇಳೆ ಹಾಕಿ ಮಿಕ್ಸ್ ಮಾಡಿ ಒಬ್ಬಟ್ಟು ಮಾಡಿ ನೋಡಿ, ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ತೊಗರಿಬೇಳೆ ಮತ್ತು ಕಡಲೆಬೇಳೆ ಎರಡೂ ಕೂಡ ಹಾಕಿದ್ದೀನಿ. ನೀರು ಚೆನ್ನಾಗಿ ಕುದ್ದಾದಮೇಲೆ ಬೇಳೆನ, ತೊಳೆದಿರೋ ಬೇಳೆನ ಒಂದು 2-3 ಸಲ ನೀಟಾಗಿ ತೊಳಿಬೇಕು. ಇದ್ರ ಕಟ್ಟು ಸಾಂಬಾರಿಗೆ ತೊಗೊತೀವಲ್ವ, ನೀಟಾಗಿ ತೊಳಿಬೇಕಾಗುತ್ತೆ. ಓಪನ್ ಪಾತ್ರೆಲಿ ಬೇಯಿಸ್ಕೊಂಡ್ರೆ ಬೆಟರು. ಅದನ್ನೆಲ್ಲ ಬೇಯಿಸಿ ಎತ್ತಿಟ್ಕೊತಾ ಇದ್ದೀನಿ. ಬೇಳೆ ಚೆನ್ನಾಗಿ ಬೇಯಬೇಕು. ತುಂಬ ಮೆತ್ತಗೆ ಬೆಂದರೆ ಅದು ಹೂರ್ಣ ತುಂಬ ತೆಳ್ಳಗಾಗ್ಬಿಡುತ್ತೆ, ಒಬ್ಬಟ್ಟು ತಟ್ಟೋದಕ್ಕೆ ಬರೋದಿಲ್ಲ. ತುಂಬ ಗಟ್ಟಿಯಾಗೂ ಬೇಯಬಾರ್ದು, ನೋಡಿಕೊಂಡು ಬೇಳೆನ ಬೇಯಿಸ್ಕೋಬೇಕಾಗತ್ತೆ. ಎಲ್ಲ ಬೇಯಿಸ್ಕೊಂಡಾಯಿತು. ಈಗ ಬೆಲ್ಲನೆಲ್ಲ ಜಜ್ಜಿ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಕೆಲವೊಬ್ಬರು ಮಿಕ್ಸಿಗೆ ಹಾಕ್ತಾರೆ, ಬಟ್ ನಾನು ಬೇಳೆ ಒಬ್ಬಟ್ಟು ಮಾಡುವಾಗ ಯಾವಾಗಲೂ ಕೂಡ ನಾನು ಕಲ್ಲಲ್ಲೇ ರುಬ್ಬೋದು. ಅಂದರೆ ನಮ್ಮ ಮನೇಲಿ ಅದು ಮಿಕ್ಸಿಗೆ ಹಾಕಿದ್ರೆ ಇಷ್ಟಪಡೋದಿಲ್ಲ ಎಲ್ಲರೂ ಅಷ್ಟೇ, ಒಂದಿನ ಶ್ರಮ ಆಗುತ್ತೆ. ಸೊ ನಾನು ಕಲ್ಲಲ್ಲೇ ರುಬ್ತೀನಿ, ನೀಟಾಗಿ ತೊಳ್ಕೊಂಬಿಟ್ಟು. ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಇವಾಗ ಹೂರ್ಣನೂ ಅಷ್ಟೇ ಎಷ್ಟು ನೀಟಾಗಿ ಬರುತ್ತೆ ಗೊತ್ತಾ, ಪರ್ಫೆಕ್ಟಾಗಿ ಬರುತ್ತೆ. ಬೆಲ್ಲ, ತೆಂಗಿನಕಾಯಿ ಎಲ್ಲದೂ ಮಿಕ್ಸ್ ಮಾಡಿ, ಏಲಕ್ಕಿ ಮತ್ತು ಒಣ ಶುಂಠಿ ಹಾಕಿದ್ರೆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಬೇಳೆನ ರುಬ್ತಾ ಇದ್ದೀನಿ. ನೋಡಿ, ಪರ್ಫೆಕ್ಟಾಗಿ ಬಂದಿದೆ, ತೆಳುವಾಗೂ ಬಂದಿಲ್ಲ. ಒಬ್ಬಟ್ಟು ತಟ್ಟೋದಕ್ಕೆ ರೆಡಿ ಆಯಿತು ಹೂರ್ಣ. ಆಲ್ರೆಡಿ ನಾನು ಮೈದಾ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಅದು ನೆನಿಲಿಕ್ಕೆ ಒಂದು ಅರ್ಧ ಗಂಟೆ ಮುಂಚೆನೇ ಕಲಸಿಟ್ಟಿದ್ದೀನಿ. ನಾವು ಒಬ್ಬಟ್ಟು ಒಂದೇ ಅಲ್ಲ, ಇನ್ನೂ ಬಾಕಿ ಇದೆಲ್ಲ ಮಾಡಬೇಕಲ್ವ, ಪಲ್ಯ, ಕೋಸಂಬರಿ, ಆಮೇಲೆ ಬಜ್ಜಿ, ಸಾಂಬಾರು, ರೈಸು ಎಲ್ಲನೂ ಕೂಡ ರೆಡಿಯಾಗಿದೆ. ಇವಾಗ ಲಾಸ್ಟ್ಗೆ ಪಲ್ಯನ ಬೇಯಲಿಕ್ಕೆ ಹಾಕ್ತಿದ್ದೆ. ಆಮೇಲೆ ಒಬ್ಬಟ್ಟಿಗೂ ಕೂಡ ಎಲ್ಲ ರೆಡಿ ಮಾಡಿಕೊಂಡು ಒಬ್ಬಟ್ಟು ರೆಡಿ ಮಾಡ್ಕೋಬೇಕು.
ಪಲ್ಯನ ಬೇಯಲಿಕ್ಕೆ ಹಾಕ್ಬಿಟ್ಟು ಈಗ ಒಬ್ಬಟ್ಟು ತಟ್ತಾ ಇದ್ದೀನಿ. ಪೂಜೆಗೆ ರೆಡಿ ಮಾಡಬೇಕು, ಇನ್ನು ಪೂಜೆ ಮಾಡಬೇಕು. ಒಂದು ಇಡೀ ದಿನದ ಒಂದು ಬ್ಲಾಗ್ನ ಒಂದು 7 ನಿಮಿಷ <laughs> ತೋರಿಸಿದ್ದೀನಿ ಅಷ್ಟೇ. ಇಡೀ ದಿನವೆಲ್ಲ ಕೆಲಸ ಮಾಡಿ ಆಗಿದೆ. ಪೊಂಗಲ್ ಅಂದರೆ ಬೇಗನೆ ಆಗೋಗ್ಬಿಡುತ್ತೆ, ಬಟ್ ಒಬ್ಬಟ್ಟು ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈಗ ಒಬ್ಬಟ್ಟೆಲ್ಲ ತಟ್ಟಿ ಆಯಿತು, ಅಡುಗೆ ಎಲ್ಲ ಕಂಪ್ಲೀಟಾಗಿ ಮುಗೀತು. ಇವಾಗ ಪೂಜೆ ಮಾಡಬೇಕು. ತುಂಬ ಸಿಂಪಲ್ಲಾಗೇ ಪೂಜೆ ಎಲ್ಲ ಮುಗಿಸಿ ಸಂಜೆ ಎಳ್ಳು ಬೀರೋಕ್ಕೆ ಅಕ್ಕಪಕ್ಕ ಇಲ್ಲೊಂದು ಒಂದು ನಾಲ್ಕೈದು ಮನೆಗೆ ಎಳ್ಳು ಬೀರ್ತೀವಿ. ನೋಡಿ, ಈ ಥರ ಸಿಂಪಲಾಗಿ ಪೂಜೆ ಮಾಡಿ ಆಗಿದೆ. ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ. ವರ್ಷದ ಮೊದಲನೇ ಹಬ್ಬ ಇದಾಗಿರುತ್ತೆ. ಎಲ್ಲರಿಗೂ ಕೂಡ ಮತ್ತೊಂದು ಸಲ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ಹೊಸ ವರ್ಷದ ಮೊದಲನೇ ಹಬ್ಬ ಇದಾಗಿದೆ. ದೇವರು ಎಲ್ರಿಗೂ ಕೂಡ ಸುಖ, ಶಾಂತಿ, ಸಮೃದ್ಧಿ ತರಲಿ. ನಿಮಗೂ ಕೂಡ, ನಿಮ್ಮ ಕುಟುಂಬದವ್ರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಂದು ಒಳ್ಳೆ ಮಾತಾಡೋಣ. Thank you so much. ಕೊನೆವರೆಗೂ ವಿಡಿಯೋ ನೋಡಿರೋ ಎಲ್ರಿಗೂ ಕೂಡ thank you. Bye friends.